ಶಾಸ್ತ್ರಿಗಳೇ, ದ್ವಾದಶ ರಾಶಿಗಳಲ್ಲಿ ಇಲ್ಲಿವರೆಗೆ ನಾವು 6 ರಾಶಿಗಳ ಫಲಾಫಲವನ್ನು ನೋಡಿದ್ವಿ. ಹಾಗಾದ್ರೆ ಈಗ ತುಲಾ, ವೃಶ್ಚಿಕ, ಧನಸ್ಸು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸೋದಾದ್ರೆ?
ಖಂಡಿತ ನೋಡ್ತಾ ಹೋಗೋಣ. ತುಲಾರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ಅನುಕೂಲ, ಗೌರವ, ಸ್ತ್ರೀಯರಿಗೆ ಅಧಿಕಾರ ಬಲ ಚೆನ್ನಾಗಿರ್ತದೆ, ಗೌರವ, ಪ್ರತಿಷ್ಠೆ, ಪ್ರಶಂಸೆ ಸಿಗುತ್ತೆ, ವಿದ್ಯಾಲಾಭ, ಧನಲಾಭ ತುಂಬ ಚೆನ್ನಾಗಿದೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಅದಕ್ಕೆ ಕಾರಣ ಜನ್ಮಾಧಿಪತಿ ಷಷ್ಠದಲ್ಲಿರೋದು ಒಂದಾದರೆ ಈ ರಾಹುಯುಕ್ತನಾಗಿದ್ದಾನೆ, ಇದೆಲ್ಲ ಸ್ವಲ್ಪ ಮಟ್ಟಿಗೆ ತೊಡಕುಂಟಾಗುತ್ತೆ. ಈ ಕಾರಣದಿಂದಾಗಿ ಸಣ್ಣ ಪುಟ್ಟ ಪ್ರಮಾದ ಅದೇನು ಅಷ್ಟು ತೊಡಕು ಮಾಡ್ಕೋಬೇಡಿ, ಅದು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಕೆಲಸ ಕಾರ್ಯಗಳಲ್ಲಿ ಮಾತ್ರ ತುಂಬ ಲಘು ಬಗೆಯಿಂದ, ಚಟುವಟಿಕೆಯಿಂದ ಆಗುತ್ತೆ. ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಅದಕ್ಕೆ ಹಿನ್ನಡೆ ಅನ್ನೋದಿಲ್ಲ. ಆ ರೀತಿಯಲ್ಲಿ ಒಂದು ಒಳ್ಳೆಯ ಶುಭ ಕಾರ್ಯದಲ್ಲಿ ಶುಭ ಫಲವನ್ನು ಕಾಣಲಿಕ್ಕೆ ಅವಕಾಶಗಳಿದ್ದಾವೆ, ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ಏನಪ್ಪ ಅಂದರೆ ಮಾಂದಿ ನೋಡಿ, ಈ ಬುಧವಾರದ ಮಟ್ಟಿಗೆ, ಬುಧವಾರ ಮತ್ತು ಗುರುವಾರ 2 ದಿನ ಇದೆಯಲ್ಲ, ಅಲ್ಲಿ ನೋಡಿ ತಂದೆ ಮಕ್ಕಳಲ್ಲಿ ಮನಸ್ತಾಪ ಬರೋ ಸಾಧ್ಯತೆ ಇದೆ. ವಾರದ ಆದಿಯ ಕೊನೆ, ವಾರದ ಅಂತ್ಯದ ಪ್ರಾರಂಭ, ಈ ದಿನಗಳಲ್ಲಿ ನೋಡಿ ಸ್ವಲ್ಪ ತಕರಾರುಗಳು ಉಂಟಾಗೋ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರು. ವಾರದ ಅಂತ್ಯ ಗಮನಿಸೋಣ. ವೃತ್ತಿಯಲ್ಲಿ ಪರಿಶ್ರಮ ಇದೆ, ಅಸಹಾಯಕತೆ ಉಂಟಾಗುವ ಸಾಧ್ಯತೆ, ಸಂಗಾತಿಯಲ್ಲಿ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಬರತಕ್ಕಂಥದ್ದು, ಆರೋಗ್ಯದಲ್ಲಿ ಏರುಪೇರು, ಇದೆಲ್ಲ ಕಾರಣ ಏನಪ್ಪ ಅಂದರೆ ಮಾಂದಿಯ ಸಂಚಾರ ಸ್ವಲ್ಪ ತೊಡಕುಗಳನ್ನು ಉಂಟು ಮಾಡಿಬಿಡ್ತಾನೆ. ನಿಮ್ಮ ಮನಸ್ಸಿನಲ್ಲೇ ಯಾವುದೋ ಒಂದು ವಿಷಬೀಜ ಬಿತ್ತನೆ ಆಗಿಬಿಟ್ರೆ ಅದು ಪ್ರಕಟ ಮಾಡುವ ಫಲ ಇದೆಯಲ್ಲ, ಅದು ಕೆಟ್ಟ ಫಲವನ್ನೇ ಪ್ರಕಟಿಸುತ್ತೆ, ಅದು ವಾತಾವರಣ ಹಾಳು ಮಾಡಿಬಿಡುತ್ತೆ. ಹೀಗಾಗಿ ಬಹಳ ಎಚ್ಚರಿಕೆ ಬೇಕು ವಾರದ ಅಂತ್ಯದಲ್ಲಿ ತುಲಾರಾಶಿಯವರಿಗೆ. ಚಂದ್ರ ಕೂಡ ವ್ಯಯಕ್ಕೆ ಬರ್ತಾನೆ, ಹೀಗಾಗಿ ವೃತ್ತಿಯಲ್ಲೂ ಅಷ್ಟೇ ಪರಿಶ್ರಮ ಆಗುತ್ತೆ, ಸ್ಥಾನಚ್ಯುತಿ, ಹೀಗೆ ಸಾಕು ನನಗೆ ಅನ್ಸ್ಬಿಟ್ಟಿದೆ ಅಂತ ಕೆಲಸದಿಂದ ಹೊರಗೆ ಬರ್ತಕ್ಕಂಥ ಯೋಚನೆಗಳು, ಇದೆಲ್ಲ ಒಂಥರ ಫ್ಲಕ್ಚುಯೇಟ್ ಆಗ್ತೀರಾ. ಸ್ವಲ್ಪ ಸಮಾಧಾನವಾಗಿರಬೇಕು. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ತುಲಾರಾಶಿಯವರಿಗೆ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಸಮರ್ಪಣೆ ಮಾಡಿ, ಇದು ತುಂಬ ಸಹಾಯವಾಗುತ್ತೆ. ಪಂಚಾಮೃತ ಸೇವೆ ಮಾಡಿಸಿ, ಇದು ಕೂಡ ಸಹಾಯವಾಗುತ್ತೆ, ಅನುಕೂಲ ಉಂಟಾಗುತ್ತೆ. ಇನ್ನು ವೃಶ್ಚಿಕ ರಾಶಿ ಗಮನಿಸೋಣ. ವೃಶ್ಚಿಕ ರಾಶಿಯವರಿಗೆ ವಾರದ ಆದಿಯಲ್ಲಿ ದೈವ ಸಹಾಯ, ಧರ್ಮ ಕಾರ್ಯಗಳು, ವೃತ್ತಿಯಲ್ಲಿ ಪ್ರಗತಿ, ಸಹಕಾರ, ಸಂಗಾತಿಯ ಸಹಕಾರ, ಸಾಮರಸ್ಯ, ಆಲೋಚನೆಗಳ ಸ್ವಲ್ಪ ದ್ವಂದ್ವತೆ ಉಂಟಾಗುವ ಸಾಧ್ಯತೆ ಇದೆ. ಅದು ಕಾರಣ ರಾಹು ಇತ್ಯಾದಿಗಳಿಂದಾಗಿ. ಆದರೆ ಹೆಚ್ಚಿನ ಫಲ ಚೆನ್ನಾಗಿದೆ. ದೇವರು, ಧರ್ಮ, ಪೂಜೆ, ಪುನಸ್ಕಾರ ಇಂಥವುಗಳಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ಇಂಥವುಗಳಲ್ಲಿ ನಿಮ್ಮ ಮನಸ್ಸನ್ನು ತೊಡಗಿಸ್ಕೊಳ್ತಕ್ಕಂಥದ್ದು, ಹಿರಿಯರ ಭೇಟಿ ಆಗ್ತಕ್ಕಂಥದ್ದು, ಇಂಥದ್ದೇ ಅಂದರೆ ಸತ್ಕಾರ್ಯಗಳು ಅಂತ ಏನಂತೀವಿ ಅವುಗಳಿಗೆ ಮನಸ್ಸು ಆ ಜಾಡಿನಲ್ಲಿ ಸಾಗುತ್ತೆ ವೃಶ್ಚಿಕ ರಾಶಿಯವರಿಗೆ ವಾರದ ಆದಿಯಲ್ಲಿ. ಇದು ಒಳ್ಳೆಯದು. ಅದರಿಂದಾಗಿ ಮನಸ್ಸು ನೀವು ಮಾಡ್ತಕ್ಕಂಥ ಕೆಲಸಗಳಲ್ಲೂ ಒಂದು ಶ್ರದ್ಧೆ ಉಂಟಾಗ್ಬಿಡುತ್ತೆ. ಅದೆಲ್ಲ ಬೇಕು, ಅದು ಚೆನ್ನಾಗಿದೆ. ಇನ್ನು ವೃತ್ತಿಯಲ್ಲೂ ಅನುಕೂಲ ಕಾಣಲಿಕ್ಕೆ ಅವಕಾಶಗಳು ಖಂಡಿತ ಇದ್ದಾವೆ. ನೋಡಿ, ಅಲ್ಲಿ ವಾರದ ಅಂತ್ಯವನ್ನು ಗಮನಿಸೋಣ. ಈ ಬುಧವಾರ ಗುರುವಾರದ ಮಟ್ಟಿಗೆ ಬಹಳ ಬಹಳ ವಿಶೇಷವಾದ ಫಲ ಕಾಣ್ತೀರಾ ಅಲ್ಲಿ ವೃತ್ತಿಯಲ್ಲಿ ಮಾತ್ರ. ಉಳಿದ ಹಾಗೆ ಬೇರೆ ಮಾಂದಿ ಸಂಚಾರ ಅಷ್ಟರ ವೇಳೆಗೆ ಕೊನೆ ಕೊನೆಯಲ್ಲಿ ಮಾಂದಿ ಷಷ್ಠಕ್ಕೆ ಷಷ್ಠದಲ್ಲಿ ಸಂಚರಿಸ್ತಾನೆ, ಸಪ್ತಮದ ಸಂಚಾರ, ಹೀಗೆ ಸಂಗಾತಿಯಲ್ಲಿ ಸ್ವಲ್ಪ ಮನಸ್ತಾಪಗಳು ಏರ್ಪಾಡಾಗುತ್ತೆ. ಸಾಲ, ಶತ್ರುಗಳ ಬಾಧೆಯನ್ನು ಸೂಚಿಸ್ತಾ ಇದೆ. ಇದರ ಹೊರತಾಗಿ ತುಂಬ ಚೆನ್ನಾಗಿದೆ ಸ್ತ್ರೀಯರಿಗೆ. ಕಾರಣ ಸ್ತ್ರೀ ಅಲ್ಲಿ ಚಂದ್ರ ಲಾಭದಲ್ಲಿ ಸಂಚರಿಸ್ತಾನೆ, ಹೀಗಾಗಿ ವಿಶೇಷ ಲಾಭ, ಗೌರವ, ಅನುಕೂಲಗಳು ಉಂಟಾಗ್ತಕ್ಕಂಥದ್ದು, ಹಿರಿಯರಿಂದ ಒಳ್ಳೆಯ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು, ಈ ಥರದ್ದೊಂದು ಲಕ್ಷಣ ಚೆನ್ನಾಗಿದೆ. ಕೃಷಿ, ವಸ್ತ್ರ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿ ಲಾಭದಾಯಕವಾಗಿದೆ.
ಮಾಂದಿ ಷಷ್ಠದಲ್ಲಿ ಸಂಚರಿಸೋದ್ರಿಂದ ನೋಡಿ, ಶುಕ್ರವಾರ ಮತ್ತು ಶನಿವಾರದ ಮಟ್ಟಿಗೆ ಸ್ವಲ್ಪ ಹುಷಾರಾಗಿರಬೇಕು. ಬುಧವಾರ ಗುರುವಾರದ ಮಟ್ಟಿಗೆ ಆರೋಗ್ಯ ನಷ್ಟ ಇವುಗಳ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ವಸ್ತು ನಷ್ಟತೆ ಅಂತೀನಲ್ಲ, ಅವುಗಳ ವಿಚಾರದಲ್ಲಿ ಹುಷಾರಾಗಿರಬೇಕು. ಹೀಗಾಗಿ ನಿಮಗೆ ತುಂಬ ತೊಡಕು ಅನ್ನೋದು ಗುರುವಾರ ಮತ್ತು ಬುಧವಾರ ಮತ್ತು ಗುರುವಾರ ಈ 2 ದಿನ ದಾಟ್ಬಿಟ್ರೆ ತುಂಬ ಚೆನ್ನಾಗಿರ್ತೀರ, ಆತಂಕ ಬೇಡ. ಆ 2 ದಿನ ಸ್ವಲ್ಪ ಹುಷಾರಾಗಿರಬೇಕು. ಪ್ರಾರ್ಥನೆಗೆ ಏನಪ್ಪ ಅಂತಂದರೆ ವೃಶ್ಚಿಕ ರಾಶಿಯವರಿಗೆ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಒಂದು ವಿಶೇಷ ಪ್ರಾರ್ಥನೆ ಮಾಡಿ, ಒಂದು ಅಭಿಷೇಕ ಮಾಡಿಸಿ, ಅದು ತುಂಬ ಸಹಾಯವಾಗುತ್ತೆ. ಇನ್ನು ಧನುರಾಶಿ ಗಮನಿಸೋಣ. ಧನುರಾಶಿಯವರಿಗೆ ವಾರದ ಆದಿಯಲ್ಲಿ ಸ್ತ್ರೀಯರಿಗೆ ಅತಿಯಾದ ವ್ಯಯ, ವ್ಯಥೆ, ವೃತ್ತಿಯಲ್ಲಿ ಅಸಮಾಧಾನ, ಅಷ್ಟಮದಲ್ಲಿ ಚಂದ್ರ ಸಂಚಾರದ ನಷ್ಟ, ದುಃಖ, ನೋವು, ಸಂಗಾತಿಯಲ್ಲಿ ಮನಸ್ತಾಪ, ವ್ಯಾಪಾರದಲ್ಲಿ ತೊಡಕುಗಳು, ಭಿನ್ನಾಭಿಪ್ರಾಯಗಳು, ಏನಪ್ಪ ಹೀಗಿದೆಯಲ್ಲ ಅಂತ ಗಾಬರಿ ಮಾಡ್ಕೋಬೇಡಿ. ರಾಶಿಯಿಂದ ಲಾಭಾಧಿಪತಿ ಶುಕ್ರ ಚೆನ್ನಾಗಿದ್ದಾನೆ. ಶುಕ್ರ ಕರ್ಮಸ್ಥಾನವನ್ನು ವೀಕ್ಷಿಸ್ತಾನೆ, ಬುಧನೂ ವೀಕ್ಷಿಸ್ತಾನೆ. ಸ್ವಲ್ಪ ಮಟ್ಟಿಗೆ ಆ ಫಲವೂ ಇದ್ದೇ, ಹೀಗಾಗಿ ಗಾಬರಿ ಬೇಡ. ಆದರೆ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಯಾವಾಗ ತೊಡಕುಗಳ ಪಟ್ಟಿ ಜಾಸ್ತಿ ಇರುತ್ತೋ ಆ ಸಂದರ್ಭದಲ್ಲಿ ನೀವು ಎಚ್ಚರವಾಗಿರಬೇಕು ಅಂತ ಅರ್ಥ. ಕೆಲಸ ಮಾಡುವ ಮುನ್ನ ಎಚ್ಚರಿಕೆ ವಹಿಸಿ ಅಂತ ಅರ್ಥ ಅಷ್ಟೇ, ಇನ್ನೇನು ಗಾಬರಿಯಾಗೋ ಅವಶ್ಯಕತೆ ಇಲ್ಲ. ಚಂದ್ರಮಾಂದಿಯರೆಲ್ಲ ಅಷ್ಟಮದಲ್ಲಿ ಸಂಚರಿಸುವಾಗ ನೋಡಿ ಸ್ತ್ರೀಯರಿಗೆ ದುಃಖ, ವ್ಯಥೆ ಅಂಥದ್ದೊಂದು ವಾತಾವರಣ ನಿರ್ಮಾಣವಾಗುತ್ತೆ. ಒಂದು ಸಂದಿಗ್ಧದಲ್ಲಿ ಕೂತ್ಕೊಂಡ್ಬಿಡ್ತೀರ, ಹೊರಗೆ ಬರೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಮನೆಯ ಮನಸ್ಸಿನಲ್ಲೇ ಯೋಚನೆ ಮಾಡಿ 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 ಕುಗ್ಗು ಹೋಗೋದು, ಆ ಥರದೊಂದು ಲಕ್ಷಣ ಸೂಚಿಸುತ್ತೆ. ಹೀಗಾಗಿ ಸ್ವಲ್ಪ ಇದಕ್ಕೆಲ್ಲ ಯೋಗ, ಪ್ರಾಣಾಯಾಮ ಇಂಥವುಗಳ ಮೊರೆ ಹೋಗಬೇಕು ನಾವು. ಇನ್ನು ವಾರದ ಅಂತ್ಯ ಗಮನಿಸೋಣ. ವಾರದ ಅಂತ್ಯದ ವೇಳೆಗೆ ಧನುರಾಶಿಯವರಿಗೆ ದೇವತಾ ಕಾರ್ಯಗಳು, ದೈವ ಸಹಾಯ. ನೋಡಿ, ಗುರುವಾರದವರೆಗೂ ಇದ್ದಂಥ ಸಮಸ್ಯೆ, ಬುಧವಾರದವರೆಗೂ ಇದ್ದಂಥ ಸಮಸ್ಯೆ ಗುರುವಾರ ಇಲ್ಲ. ಬುಧವಾರದಿಂದಲೇ ಸ್ವಲ್ಪ ಮಟ್ಟಿಗೆ ನಿಮಗೆ ಅಲ್ಲಿ ಭಾಗ್ಯಕ್ಕೆ ಬಂದುಬಿಡ್ತಾನೆ ಚಂದ್ರ. ಭಾಗ್ಯದ ಚಂದ್ರನಿಂದಾಗಿ ಭಾಗ್ಯೋದಯವೇ ಉಂಟಾಗುತ್ತೆ. ಆ ತೊಡಕು ನಷ್ಟ ಎಲ್ಲ ಸ್ವಲ್ಪ ರಿಲೀಫ್ ಆಗಿ ಹೊರಗೆ ಬಂದೆ ಅನ್ನೋ ರೀತಿಯಲ್ಲಿ ಉಂಟಾಗುತ್ತೆ, ಆತಂಕ ಬೇಡ. ಆದರೆ ಮಾಂದಿ ಕೊನೆ ಕೊನೆಗೆ ಶನಿವಾರದ ವೇಳೆಗೆ ಮಾಂದಿ ಬುದ್ಧಿಸ್ಥಾನದಲ್ಲಿ ಸಂಚರಿಸ್ತಾನೆ. ಹೀಗಾಗಿ ಬುದ್ಧಿ ಎಡುವ ಸಾಧ್ಯತೆ ಕೂಡ ಇದೆ. ಮಕ್ಕಳ ವಿಚಾರದಲ್ಲಿ ಮನಸ್ತಾಪ ಬರೋ ಸಾಧ್ಯತೆ ಇದೆ. ಸ್ವಲ್ಪ ಹುಷಾರು, ಬಂಧು ಮಿತ್ರರ ವಿಚಾರದಲ್ಲಿ ಹುಷಾರಾಗಿರಿ. ಹೆಚ್ಚು ಅಂಟಿಕೊಂಡಷ್ಟು ನೋಡಿ, ಅಹಂಕಾರಕ್ಕಿಂತ ಮಮಕಾರ ತುಂಬ ಡೇಂಜರ್. ನಾನು, ನನ್ನದು, ನಂದು, ಅದು ಇದು, ನನ್ನದು ಅನ್ನೋದಿದೆಯಲ್ಲ, ಅದು ಎಷ್ಟೋ ಕಡೆ ಅನ್ವಯ ಆಗುತ್ತೆ. ಇದು ಆ ಬುದ್ಧಿಗೆಡಿಸುವ ಸಾಧ್ಯತೆ. ಹೀಗಾಗಿ ಶುಕ್ರವಾರ ಶನಿವಾರ ಸ್ವಲ್ಪ ಹುಷಾರಾಗಿರಬೇಕು, ಮಮಕಾರಕ್ಕೆ ಬಲಿಯಾಗಬೇಡಿ. ಪ್ರಾರ್ಥನೆಗೆ ಏನಪ್ಪ ಮಾಡಬೇಕು ಧನುರಾಶಿಯವರು ಅಂತಂದರೆ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ. ಇದು ನಿಮ್ಮ ಮನಸ್ಸನ್ನೇ ಶುದ್ಧಗೊಳಿಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.